ನಿನ್ನೆ I saw that Pepe team ಹಾಕಿದ್ರು 15 ಮಿಲಿಯನ್ ವ್ಯೂಸ್ ಅಂತ.
ಏನಂತ?
ಸೊ I like, wow, ಹಿಂಗ್ 2 ದಿವಸದಲ್ಲಿ 1 ಮಿಲಿಯನ್ ಇಂದ 15 ಮಿಲಿಯನ್ ಜಂಪ್ ಆಗ್ಬಿಟ್ಟಿದೆ ಅಂತ ನಾನು.
ಹಾ,
That's I'm telling you now, congratulations.
ನೀನ್ ಅಲ್ಲಿ ಕೆಳಗಡೆ ಆ ಡಾಟ್ ನೋಡಿಲ್ಲ ಅನ್ಸುತ್ತೆ.
ನೋಡಿಲ್ಲ,
1.5, 1.7, ಇವಾಗ 2.0 ಇದೆ. ಸೊ 2 ಮಿಲಿಯನ್ ಇದೆ.
but still congratulations.
Thank you, Dimpy. And ಈಗ ತಾನೇ ನಿಮ್ಮ ಪಿಕ್ಚರ್ ನೋಡ್ಕೊಂಡು ಬಂದೆ.
What did you think?
Too nice it is, and your acting is so good.
ಚೆನ್ನಾಗಿದೆಯಾ?
Actually sorry, but first cinema ನಾನು ನಿಂದು ಥಿಯೇಟ್ರಲ್ಲಿ ನೋಡಿದ್ದು.
ಹಾಂ
ಸೊ ಅದಕ್ಕೆ ನಿನ್ನೆ ಆಯ್ತು ಈ ಸಿನಿಮಾ ನೋಡ್ಲೇಬೇಕಂತ ಬಂದಿದ್ದು. But your performance is actually too nice.
ಹಾಂ, thank you Vinu, so sweet.
ನಾನು ಪಚ್ಚು ಇಬ್ರು ಕೂತ್ಕೊಂಡು ಸಿನಿಮಾ ನೋಡ್ತಿದ್ವಿ. ನಿನ್ನ ನಿಜವಾಗ್ಲೂ ಹೆಂಗಿರೋದು, ಆಮೇಲೆ ಎಷ್ಟೊಂದು ಲೈಕ್ it's ಸೋ ನ್ಯಾಚುರಲ್, ಯಾಕಂದ್ರೆ ಕನೆಕ್ಟ್ ಮಾಡ್ಬೋದು.
ಹಾಂ, ನಾನು ಹಂಗೆ ಇದೀನ.
ನೀನ್ ಹೆಂಗೆ ಆಡ್ತೀಯ ನೀನು, ಒಂದೊಂದು ಮ್ಯಾನರಿಸಮ್ಗಳು ಅದೇ ತರ.
ಹಾಂ
ಈಗ ಕೋಪ ಮಾಡ್ಕೊಳೋದು, ಇರಿಟೇಟ್ ಆಗೋದು, ಬೈಯೋದು, ಅದೆಲ್ಲ ಸೇಮ್ ಹಂಗೆ ಕ್ಯಾರಿ ಆನ್ ಮಾಡಿದ್ಯಾ.
ಹಾಂ, ಹಿಂಗ್ ಮಾಡೋದಲ್ಲ ಅಲ್ವಾ?
ಇದರ ಏನದು ಸ್ಕ್ರೀನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಂಗಂತೂ ಸಿನಿಮಾ ತುಂಬಾ ಇಷ್ಟ ಆಯ್ತು. ಅದು ಫಸ್ಟ್ ಪಿಕ್ಚರ್ ನಾನು ಇದು ನೋಡಿದ್ದೆ, ನಿನ್ನ ಸನಿಯಕ್ಕೆ ಪ್ರೀಮಿಯರ್ ಅಲ್ಲಿ ನೋಡಿದ್ದೆ.
ಹಾಂ ಹಾಂ ಹಾಂ,
ಬಟ್ ಥಿಯೇಟರ್ ಅಲ್ಲಿ ಜನರ ಜೊತೆ ನೋಡಿರ್ಲಿಲ್ಲ.
ಯಾ,
ಆಮೇಲೆ ಜನನು ಸಖತ್ ನಿನ್ಗೆ ಒಂದಷ್ಟು ವಿಸಿಲ್ಸ್, ಆಮೇಲೆ ನಿನ್ ಕಾಮಿಡಿ ಟೈಮಿಂಗ್ಸ್ಗೆ ತುಂಬಾ ನಕ್ಕಿದ್ದಾರೆ.
I think ಅರ್ಧ ಅದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಮುಂದೆ ನೋಡ್ದ ಅವರೇ ಅರ್ಧ ನಂಗೆ ವಿಸಿಲ್ ಮಾಡ್ತಾ ಇದ್ದಿದ್ದು ಅಂತ ಅನ್ಸುತ್ತೆ.
ನಿನ್ ಫ್ರೆಂಡ್ಸ್ ಎಲ್ಲ ಗೊತ್ತು. ಇಲ್ಲ ಅಲ್ಲ, ಅವ್ರು ವಿಸಿಲ್ ಮಾಡ್ತಿದ್ರು, ಬಟ್ ನಾ ಕೆಳಗಡೆಯಿಂದನೂ ಒಂದಷ್ಟು ಸೌಂಡ್ ಬರ್ತಾ ಇತ್ತು. ಈಗ ನಿನ್ ಎಂಟ್ರಿಗೆ, ಆಮೇಲೆ ಒಂದಷ್ಟು ಕಾಮಿಡಿ ಸೀನ್ಸ್ಗೆಲ್ಲ ಸಖತ್ ವಿಸಿಲ್ಸ್ ಬರ್ತಾ ಇತ್ತು.
Touch wood, touch wood. Yeah, touch wood, touch wood, touch wood.
ನಿಂಗೆ ಹೆಂಗ್ ಅನ್ಸ್ತದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನನಗೆ.
ಬ್ರೇಕ್ಫಾಸ್ಟ್ will ಕಬಾಬ್
S, ಊಟ ಬಂದ್ರೆ ನನಗೆ
ಖುಷಿ ಆಯ್ತಾ?
ಓಹ್, ತಟ್ಟು
ಹಾ, ಪೌಡರ್ ಪಾರ್ಟಿ.
ಬಿರಿಯಾನಿ ಪಾರ್ಟಿ.
ಇದೇನಿದು?
Sir, chicken pakoda sir, ಈಗ ಹೊಸ ಐಟಮ್ ಸರ್ ಮಾಡಿ.
ಪಕೋಡ, ಹೊಸ ಐಟಮ್.
ಹೌದು ಸರ್, ಹೊಸ ಸರ್.
ಮಟನ್ ಬಿರಿಯಾನಿ.
Thank you sir. ಹಿಂಗೆ ಹಾಕೊಂಡ್ಲಾ?
ಹಾ, ನೀವು ಏನು ವೇಸ್ಟ್ ಮಾಡಲ್ಲ ತಾನೆ ನೀನು?
No, better we have one ಅಲ್ವಾ?
ಫಿನಿಶ್.
ನಂಗೆ ನಾನು ಮುಗಿಸ್ತೀನಿ ಒನ್ ಬಿರಿಯಾನಿನ, ಪಚ್ಚು ಕೊಡೋಣ.
ಹಾ, ಪಚ್ಚು ಕೊಡೋಣ. Okay.
You know, I want ask you Pepe ಬಗ್ಗೆ, how was the experience ನಿಮಗೆ
ಹಾ, ಎಕ್ಸ್ಪೀರಿಯನ್ಸ್
ನಿಂಗೆ ಶೂಟಿಂಗ್ ಮಾಡೋದು? Because ಇದು I think ನಾನಂತೂ ನಿನ್ನನ್ನು ಈ ಥರ ಒಂದು ಕ್ಯಾರೆಕ್ಟರಲ್ಲಿ ನೋಡಿಲ್ಲ. And in real life also ಆ ಒಂದು ರಾ ಕ್ಯಾರಿ ಮಾಡಿರೋದಿರಲಿ, ಪಂಚೆ, I mean lungi ಹಾಕೊಂಡಿರೋದಿರಲಿ, ಅದೆಲ್ಲ ನಾನು ನೋಡಿಲ್ಲ ಅಲ್ವಾ?
ಪಂಚೆ
ಸೊ I want no ಏನ್ ಮಾಡ್ಬೇಕಿತ್ತು ಅದಕ್ಕೆ, ಆ ರೋಲಿಗೆ ಪ್ರಿಪೇರ್ ಮಾಡಕ್ಕೆ
ಯಾವುದು ಇದಕ್ಕ?
ಪೆಪೆಯಲ್ಲಿ? ಹೌದು, ಪೆಪೆ ಅಂದ್ರೆ ನಿನ್ ಹೆಸರು ಅಲ್ವಾ ಸಿನಿಮಾದಲ್ಲಿ?
ಪೆಪೆ ಅಂದ್ರೆ ನನ್ನ ಹೆಸರು ಸಿನಿಮಾದಲ್ಲಿ.
ಹಾ.
ಬಟ್ ಪೆಪೆಗೆ ಮೋಸ್ಟ್ಲಿ ಈ ಕ್ಯಾರೆಕ್ಟರ್ದು ಇಮೋಷನ್ಸ್ ತುಂಬಾ ಹೊಸ್ತಿತ್ತು. ನಾನು ಯಾವತ್ತೂ ಈ ತರ ಒಂದು ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡಿರ್ಲಿಲ್ಲ.
ಹ್ಮ್
ಅಂದ್ರೆ ಈ ತರ ಒಂದು ಕ್ಯಾರೆಕ್ಟರ್, ರಿಟರ್ನ್ ಕ್ಯಾರೆಕ್ಟರ್ನ ಯಾವ್ದು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಪಪ್ಪೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ this character ಅಲ್ಲಿ ಹೆಂಗಂದ್ರೆ, it has a lot of silence, calmness, ಜೊತೆಗೆ ಅಷ್ಟೇ it reacts also instantly, ಅಂದ್ರೆ ಟು ಸಿಚುವೇಶನ್ಸ್.
hmm ವೈಲೆಂಟ್ ವೈಲೆಂಟ್ ಇಲ್ಲ.
ಅಂದ್ರೆ ವೈಲೆಂಟ್, ಬಟ್ ಅದೇ ಹೆಂಗಂದ್ರೆ
ಹಾ,
ಪೆಪೆದ ಎಲ್ಲ ಆಕ್ಷನ್ಸ್ಗೆ ಒಂದು ರೀಸನ್ ಇದೆ.
ಓಕೆ.
ಸುಮ್ಮನೆ ರಿಯಾಕ್ಟ್ ಮಾಡಲ್ಲ, ಇಲ್ಲ ಸುಮ್ಮನೆ he won't go after anyone. So ಎಲ್ಲದಕ್ಕೂ ಒಂದು ರೀಸನ್ ಇದೆ. ಆಮೇಲೆ ಪೆಪ್ಪೆದು ಏನಂದ್ರೆ ವೆರಿ ಒಂಥರ ತುಂಬಾ intense character. And Pepe ಕೋಪ ಬರ್ಬೇಕಂದ್ರೆ ಒಂದು ರಿಯಲ್ ಕಾರಣ ಇರಬೇಕು. ಯಾಕಂದ್ರೆ ಪೆಪೆನ ಪುಷ್ ಮಾಡಿ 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 ಒಂದ್ ಕಡೆ ಪೆಪೆ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಅದು ಅಷ್ಟೇ ಕಾಮ್ ಇರುತ್ತೆ, ಅಷ್ಟೇ ವೈಲೆಂಟ್ ಆಗು ಇರುತ್ತೆ ಆ.
ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.